ಈಗ ನಿನ್ನೆ ನಾನು ಯಾವ ಉದ್ದೇಶದಿಂದ ಪೊಲೀಸ್ ವೈಫಲ್ಯ ಇದೆ ಅನ್ನೋದನ್ನ ನಾನು ಸ್ವಲ್ಪ ಗಮನಕ್ಕೆ ತಂದೆ. ನಿನ್ನೆ ರಾತ್ರಿನೇ ಹೇಳಿದೆ. ಯಾತಕ್ಕೆ ಅಂದರೆ ಇದು ಟೂ ಲೈನ್ ಇದೆ, ಮೂರ್ ಲೈನ್ ಮಧ್ಯೆ ಮೀಡಿಯಂ ಇದೆ. ಮೀಡಿಯಂ ಇಲ್ದೇ ಹೋಗಿದ್ರೆ ನಿನ್ನೆ ಸುಮಾರು ನೂರಾರು ಜನ ಹೋಗೋರು. ನಿನ್ನೆ ಆ ಮೀಡಿಯಂ ಇಲ್ಲದೆ ಹೋಗಿದ್ರೆ ಒಂದು ಸೈಡು ಬರ್ತಾ ಇತ್ತು ಗಣಪತಿ, ಇನ್ನೊಂದು ಸೈಡು ಅದರ್ ಸೈಡು ಟೂ ಲೈನಲ್ಲಿ ವೆಹಿಕಲ್ ನಿಧಾನಕ್ಕೆ ಹೋಗ್ತಾ ಇತ್ತು.
ಆಯ್ತರಪ್ಪ ಅದನ್ನು
ಇವ್ರೇನು ಮಾಡಬೇಕಾಯಿತು, ಹಿಂದೆ ಐನೂರು ಅಡಿ, ಈ ಕಡೆ ಐನೂರು ಅಡಿ ಬ್ಯಾರಿಕಾರ್ಡ್ ಹಾಕಿದ್ರು ಹಿಂದೆ. ಆ ಬ್ಯಾರಿಕಾರ್ಡನ್ನ ಹಾಕಿದ್ರೆ ಎರಡು ಕಡೆ ಅವ್ರು ಸ್ಪೀ ಸ್ಪೀಡಾಗಿ ಬಂದವರು ಇದರಲ್ಲಿ ಅವ್ರು ಎಣ್ಣೆ ಹಾಕಿ ಕುಡಿದು ಬಂದವ್ರೆ ಅಂತ ಹೇಳ್ತಾರೆ. ಕುಡ್ದವರ ಬಿಟ್ಟೋ ನಮಗೆ ಗೊತ್ತಿಲ್ಲ. ಸ್ಪೀಡಾಗಿ ಬಂದು ಅದು ಅದು ಒಳ್ಳೆ ಕಂಟ್ರೋಲ್ ಆಗದ ಈ ಘಟನೆ ಆಗ್ತಾ ಇರ್ಲಿಲ್ವಾ? ಅವರು ಎಷ್ಟು ಸ್ಪೀಡಲ್ಲಿ ಬಂದಿದ್ದಾರೆ ಅಂದರೆ ಒಂದು ಆ ದೂರದಲ್ಲಿ ಲೈಟ್ ಇದೆ, ಸ್ಟ್ರೈಟ್ ಇದೆ, ಅಂದರೆ ಯಾವ ಎಷ್ಟು ಸ್ಪೀಡಲ್ಲಿ ಬಂದು ಆಮೇಲೆ ಈ ಕಡೆ ಸೈಡು ಇದತ್ತಿ ಜನದ ಮೇಲೆ ನುಗ್ಗಿರೋದು.
ಬನ್ನಿ.
ನಮ್ದು ಮಧ್ಯೆ ಇದೈತಲ್ಲ ಸರ್, ಡಿವೈಡರ್ ಹತ್ತಿ ಅದು ಡಿವೈಡರ್ ಇಲ್ದವ್ರು ಎಷ್ಟು ಜನ ಹೋಗ್ಬಿಡೋರು. ಏನು ನೋಡ್ರೆ ಈ ಕಡೆ ಪಕ್ಕದಲ್ಲಿ ರೈಲ್ವೆ ಗೋಡೆ ಹೊಡೆದಿದ್ರು ಏನು ಆಯ್ತಾ ಇರಲಿಲ್ಲ, ಏನೋ ಗೊತ್ತಿಲ್ಲ. ಇದು ನಿಜಕ್ಕೂ ಹೇಳೋದಾದ್ರೆ ನೀವು ಹೇಳಿ, ಯಾಕೆ ಐನೂರು ಮೀಟರ್ ಹಿಂದ್ಗಡೆ ಹಾಕ್ಬಾರ್ದಾಯ್ತು ಇಷ್ಟೊಂದು ಜನ ಇದ್ದಾಗ? ಅವ್ರು ಯಾರು ಸರ್ಕಲ್ ಇನ್ಸ್ಪೆಕ್ಟ್ರು? ನಾನು ಹೇಳೋದು ಇದು ಕ್ರಮ ತಗೊಳ್ದು ಹೋದರೆ ನಾಳೆ ದಿವಸ ಎಚ್ಚರಿಕೆ ಗಂಟೆ ಆಗುತ್ತೆ. ನಾನು ಎಸ್ ಪಿ ಆರ್ಗೆ ಹೇಳಿದ್ದೀನಿ, I G ಆರ್ಗೆ ಹೇಳಿದ್ದೀನಿ. ಪಬ್ಲಿಕ್ಸಲ್ಲಿ ಏನಾಗುತ್ತೆ, ಇವ್ರ ಜೊತೆ ಕೊಲಿಡ್ ಆಗ್ತಾರೆ ಅಂತ ನಮ್ಮನ್ನು. ನಾನು ಹೇಳೋದು ಇವತ್ತು ಒಂಬತ್ತು ಕುಟುಂಬ ಇವತ್ತು ಹೋದೆ ಬೆಟ್ಟ ಇದ್ರ ಕೆ ಬಿ ಪಾಳ್ಯ ಅಂತೇಳಿ ಅವು ಜಲ್ಲಿ ಪಲ್ಯ ಹೊಡ್ಕೊಂಡವೆ. ಆ ಹುಡುಗನ್ ನೋಡ್ಬಿಟ್ರೆ ಇನ್ನೂ ಬದುಕಿದ್ದಂಗೆ ಕಾಣ್ತೈತೆ. ಪಿ ಯು ಸಿ ಅವ್ರು ಹೇಳ್ತೀನಿ, ನಾನು ಸಾಕಿದ್ದೀನಿ, ನಿನ್ನ ಸಾಕಿದ್ ಮಾಡ್ತೀನಿ ಅಂತ ಡಿಪ್ಲೊಮಾ ಓದಿರೋ ಹುಡುಗ ಆಚಾರ್ಯರು ಮುತ್ತಿಗೆರಳ್ಳಿ. ಅವ್ರು ಹೇಳ್ತಿ, ಅವ್ರ ತಾಯಿ ಹೇಳ್ತಾಳೆ, ಅವ್ವ ನೀ ಕೂಲಿ ಮಾಡಿ ನನ್ನ ಸಾಕ್ತಾ ಇದೀಯಾ, ತಡಿ ಕಾಪಿ ಕಾಯಿಸ್ಕೊಡ್ತೀನಿ ನಿನಗೆ ಅಂತ. ನಾನು ಸಾಯಂಕಾಲ ಬಂದ ತಕ್ಷಣ ಆ ಹುಡುಗ ಸ್ಕೂಲ್ಗೆ ಹೋಗಿ, ನಾನು ನಾಳೆ ಇದೇ ಸ್ಕೂಲಲ್ಲಿ ವಾಲಿಬಾಲ್ ಆಡಿ ಮೆಡಲ್ ತರ್ತೀನಿ ಅಂತ ಹೇಳಿದ್ದ ಆಚಾರ್ಯ ಹುಡುಗ, ನಾಳೆ ಸ್ಕೂಲ್ ಗ್ರೌಂಡಲ್ಲಿ ಅಂತ ಹೇಳಿ ಒಮ್ಮೆ ಹೇಳ್ತಾಳೆ. ಇನ್ನೊಬ್ಬ ಇದು ನಮ್ಮ ಇದೈತಲ್ಲ ಕುರುಬ ಸಮಾಜದವರೇ, ಎಲ್ಲಿ ದನಕಳ್ಳಿ ಕೊಪ್ಪಲು, ಅವರು ಪಿ ಯು ಸಿ ಮಾಡಿ ಊರೊಳಗೆಲ್ಲ ಸೊಪ್ಪು ಮಾರ್ಕೊಂಡಿದ್ದ, ಎಲ್ಲ ಸುತ್ತಮುತ್ತಲಿ ಸೊಪ್ಪು ತರಕಾರಿ ಮಾರೋದು. ಇನ್ನ ಒಬ್ಬ ಹಾಸನದಲ್ಲಿ ಪರಿಶಿಷ್ಟ ಜಾತಿ, ಅಲ್ಲಿ ಇಲ್ಲಿ ಹಾಸನದಲ್ಲಿ ವರ್ಷಾಪ್ ಇಟ್ಕೊಂಡರು. ಆ ವರ್ಷಾಪ್ ಇಟ್ಕೊಂಡನು ಅವ್ರು ವರ್ಷಾಪಲ್ಲಿ ದುಡ್ಡು ದುಡ್ಕೊಂಡು ಮದುವೆ ಇಲ್ಲ. ಅವ್ರ ತಾಯಿ ಅವ್ರನ್ನೆಲ್ಲ ಹದಿನೈದು ದಿನಕ್ಕೊಂದ್ಸರಿ ಎಲ್ಲ ಕಡೆ ತಿರುಗಿಸ್ಕೊ ಬರೋಣಂತೆ. ಅದು ನೋಡ್ಬಿಟ್ರೆ ಕಣ್ಣಿಂದ. ಇನ್ನೊಬ್ಬರು ಒಂದೇ ಊರಲ್ಲಿ ಎರಡು ಜನ, ಅಲ್ಲಿ ಕಬ್ಬನಹಳ್ಳಿಲಿ, ಭಟ್ರಳ್ಳಿ, ಅವ್ರು ಯಾರು ಕರ್ಕೊಬರಕ್ಕೆ ಮೋಟರ್ ಸೈಕಲ್ ಹೋದ್ರಲ್ಲ, ಮೋಟರ್ ಸೈಕಲ್ ಅವ್ರು ಹೋಯ್ತಾವನೆ, ಒಂದು ಸೈಡಲ್ಲಿ ಹೋಯ್ತಾವನೆ, ಮಧ್ಯದಲ್ಲಿ ಹೋಯ್ತಾ ಇಲ್ಲ, ಸೈಡಲ್ಲಿ ಹೋಯ್ತಾ ಇದ್ದಾನೆ. ಅವನಿಗೆ ಗುದ್ದಿರೋದು. ಆ ಸ್ಪೀಡ್ ಐತಲ್ಲ ಸರ್, ಸ್ಪೀಡಲ್ಲಿ ಕಂಟ್ರೋಲ್ ಮಾಡೋಕ್ಕಾಗಿಲ್ಲ.
ನೀವೇನು ಮಧ್ಯಕ್ಕೆ ಬಂತು ಆಯಿತು, ಇವ್ರು ಸ್ಪೀಡಲ್ಲಿ ಹೋಗ್ತಾ ಇದ್ದನ್ನ ಆ ಸ್ಪೀಡಲ್ಲಿ ಹೋಗ್ಬೇಕಾಯ್ತು, ಅವ್ರು ಅದು ನೋಡ್ಬೇಕಾಯ್ತು ನೀವು. ಅದು ಹೋಗಿರೋದು ಹೊಡೆದಿರೋದು ಏನಾದ್ರು ಡಿವೈಡರೇ ಆಗ್ತಲೇ ನಾನು ಫೋರ್ ಲೈನ್ ರಸ್ತೆ ನಾನು ಮಾಡ್ದೋದಿದ್ರೆ ಇವತ್ತು ಆ ಜಾಗದಲ್ಲಿ ನೂರು ಎಡ ಬೀಳವು. ಇವತ್ತು ರಾತ್ರಿ ನಾನು ಇಲ್ಲ ಅಂದಿದ್ರೆ ಅಡಿಷನಲ್ ಎಸ್ ಪಿನ ಏನು ಮಾಡೋದು ಅಂತ ಅವ್ರು ಕೇಳಿ ಹೋಗಿ ಒಂದು ದೊಡ್ಡ ಅನಾಹುತ ಆಗೋದು. ನಾನು ಹೇಳಿದೆ, ನಾನು ಹಿಂಗಾದರೆ ಇದಾಯ್ತು ಅಂತ ಬೈದು ಎಲ್ಲ ಕಳಿಸಿದ್ದೀನಿ. ಈಗ ಅಲ್ಲಿ ಎಲ್ಲಿಂದ ಹೋದರೆ ಹೊಳೆನರಸೀಪುರದವರೆಗೆ ಹೋದರೆ ನ್ಯಾಷನಲ್ ಹೈವೇಲಿ ಇನ್ನೂರೈವತ್ತು ಅಡಿ ಆ ಕಡೆ ಈ ಕಡೆ ಬಿಡಬೇಕು. ಪಕ್ಕದಲ್ಲೇ ಬ್ರ್ಯಾಂಡಿ ಶಾಪ್ ಕೊಡ್ತಾವ್ರೆ. ಅದು ನಾಳೆ ಪ್ರೆಸ್ಗೆ ಹೇಳ್ತೀನಿ, ನಾನು ಇವತ್ತು ಹೇಳಲ್ಲ. ಯಾವ ಮಟ್ಟಕ್ಕಿದೆ ಅನ್ನೋದಾದರೆ ಇದನ್ನ ನಾನು ಇವತ್ತು ಹೇಳ್ತೀನಿ, ಸರ್ಕಾರದ ವೈಫಲ್ಯ ಅಲ್ಲ, ಲೋಕ ಇದು ಪೊಲೀಸ್ ವೈಫಲ್ಯ ಅಂದ್ರೆ ಯಾರ್ದು? ಇದು ಆಳ ಆಳಾರ್ದಲ್ವ ಇದು? ಸಿದ್ದರಾಮಯ್ಯನವ್ರು ಅರ್ಥ ಮಾಡ್ಕೋಬೇಕು. ಬನ್ನಿ ಸ್ಪಾಟಿ ನೋಡಿ, ಸಿದ್ದರಾಮಯ್ಯನವರು ಬಂದು ಅವರು ಹೋಮ್ ಮಿನಿಸ್ಟರ್ ಸ್ಪಾಟ್ ನೋಡಿ ಈ ಘಟನೆ ಹೆಂಗ್ ನಡೆದಿದೆ, ಇದರಲ್ಲಿ ಏನು ಪೊಲೀಸ್ ವೈಫಲ್ಯ ಇದೆ ಅನ್ನೋದ ಹೇಳಿ. ಆಮೇಲೆ ನಾನು ಅವ್ರು ಹೇಳಿದ್ರೆ ಅಪಾಲಜಿ ಕೇಳ್ತೀನಿ. ನಾನು
ಡ್ರೈವರ್ ಮಾಡೋ ತಪ್ಪಿಗೆ ಸರ್ಕಾರ ಹೊಣೆ
ಡ್ರೈವರ್ ತಪ್ಪಗಲ್ಲ ರೀ, ಪೊಲೀಸ್ನವ್ರು ಹಿಂದ್ಗಡೆ ಐನೂರು ಅಡಿ ದೂರದಲ್ಲಿ ಹಾಕಿದ್ರೆ, ನಿಮಿಷ ಬ್ಯಾರಿಕಾರ್ಡ್ ಹಾಕಿದ್ರೆ ಯಾಕೆ ಅಲ್ಲಿ ಹೊಡೆದು ಅವನ್ನೆಲ್ಲರೂ ಅಲ್ಲಿ ಬಿ ಬೀಳೋದು ಪೊಲೀಸ್ನವರು.
ಆಯ್ತು ಬಿಡಪ್ಪ.
ಈ ಒಂಬತ್ತು ಜನದ ಮೇಲೆ ಬೀಳೋಣ. ನಾಳೆ ಹೇಳ್ತೀನಿ ನಾನು.
Okay
ಸರ್ಕಾರದ ವೈಫಲ್ಯ ಅಂದ್ರೇನು, ಪೊಲೀಸ್ ವೈಫಲ್ಯ ಅಂದ್ರೇನು? ಅವ್ರ ಅಧಿಕಾರಿಗಳು ಮಾಡಿರುವಂಥ ವೈಫಲ್ಯಕ್ಕೆ ಸರ್ಕಾರನೇ ಹೊಣೆ.
okay thank you sir.
ನೋಡಿ, ಸ್ವಲ್ಪ ಒಂದು ನಿಮಿಷ ಇರೇ.
ಆದರೆ ಕನಿಷ್ಠ ನಾನು ಹೇಳೋದು, ಅವ್ರು ಏನು ಹೇಳಿ ಆ ಪರಿಸ್ಥಿತಿ ನಾನು ಪ್ರತಿ ಮನೆ ಮನೆಗೆ ಹೋಗಿದ್ದೀನಿ ಬೆಳಗ್ಗೆ. ಕನಿಷ್ಠ ಇಪ್ಪತ್ತು ಲಕ್ಷ ಕೊಟ್ಟರೆ ಒಳ್ಳೇದು ಅಂತ ಹೇಳಿ ನಾನು ಹೇಳ್ತೀನಿ.
ಒಂದು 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 ನಿಮಿಷ, ಒಂದು ನಿಮ್ ಸ್ವಲ್ಪ ಸ್ವಲ್ಪ ಇರ.
ಆ ಮನೆ ಏನು ಬೇರೆ ಯಾರು ಇದಲ್ಲ, ಎಲ್ಲ ಸಣ್ಣ ಪುಟ್ಟ ಜಾತಿಯಲ್ಲಿ ಇರೋದು.